ರಾತ್ರಿ ಇವ್ರ ತಾಯಿಯವ್ರು ಬಂದಿದ್ದರು ಮನೆ ಹತ್ರ, ಈ ಥರ ನಿಮ್ಮ ತಂದೆಗೆ ಹುಷಾರಿಲ್ಲ, ಜಯದೇವ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀರಿ.
ಆಮೇಲೆ ಸರಿ ನಾವು ನಿಜ ಅಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಕಾರಲ್ಲಿ ಬರಲ್ಲ, ನಾವು ಬೈಕಲ್ಲಿ ಬರ್ತೀವಿ ಅಂತ ಹೇಳಿದ್ವಿ.
ಅಲ್ಲಿಂದ ಹಂಗೆ ಬಂದು ಸ್ವಲ್ಪ ಹಂಗೆ ಹಂಗೆ ಹಿಂದೆಯಿಂದ ಗುದ್ಬಿಟ್ರು. ನಾನು ಸ್ಲೋ ಮಾಡಿಬಿಟ್ಟೆ, ಗುದ್ಬಿಟ್ರು.
ಕರ್ಕೊ ಕರ್ಕೊ ಅಂತ ಹೇಳ್ತಾಯಿದ್ರು. ಅಷ್ಟ್ರಲ್ಲಿ ನಾವು ಬೈಕೆಲ್ಲ ಬಿಟ್ಬಿಟ್ಟು ಓಡಿಬಿಟ್ಟು ಹೋಗ್ಬಿಟ್ಟು ನನ್ನನ್ನು.
ಯಾರನ್ನ ಕರ್ಕೊ ಅಂತಂದ್ರು?
ಅವರಿಬ್ರು ಪರಸ್ಪರ 8 ವರ್ಷಗಳಿಂದ ಪ್ರೀತಿಸ್ತಾ ಇದ್ರು. ಪೋಷಕರ ವಿರೋಧದ ನಡುವೆಯೂ ಕೂಡ ಮದುವೆ ಆಗಿದ್ರು. ಅಪ್ಪನಿಗೆ ಹುಷಾರಿಲ್ಲ ಅಂತೇಳಿ ಅಮ್ಮ ಸಿನಿಮೆಯ ರೀತಿಯಲ್ಲಿ ಮಗಳನ್ನ ಕರ್ಸ್ಕೊಂಡು ಕಿಡ್ನಾಪ್ ಮಾಡುವಂತ ಹುನ್ನಾರಕ್ಕೆ ಕೈ ಹಾಕೇ ಬಿಟ್ಟಿದ್ಲು. ಯಾವಾಗ ಬಹುಶಃ ನಮ್ಮನ್ನ ಕಿಡ್ನಾಪ್ ಮಾಡ್ಬೋದು, ನಮ್ಗೆ ತೊಂದರೆ ಕೊಡ್ಬೋದು ಎಂದು ಊಹಿಸಿದಂತಹ ಯುವ ಪ್ರೇಮಿಗಳು ಇದೀಗ ಅಲ್ಲಿಂದ ಪೊಲೀಸ್ ಠಾಣೆಗೆ ಓಡ್ ಬಂದು ಪೊಲೀಸರ ರಕ್ಷಣೆಯನ್ನ ಕೇಳ್ತಾ ಇರುವಂತಹ ಘಟನೆ ಇದೊಂದು ರೀತಿ ಸಿನಿಮೀಯ ಮಾದರಿಯಲ್ಲಿಯೇ ಈ ಒಂದು ಕಿಡ್ನಾಪ್ ನಿಂದ ತಪ್ಪಿಸಿಕೊಂಡು ಪೊಲೀಸರ ಮೊರೆ ಹೋದಂತಹ ಒಂದು ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಗುಡ್ಡಹಟ್ಟಿಯ ಯುವ ಪ್ರೇಮಿಗಳಾದಂತಹ ಮತ್ತು ದಂಪತಿಗಳಾಗಿರುವಂತಹ ಸಂಜಯ್ ಮತ್ತು ದಿವ್ಯಾ ನವ ಜೋಡಿ ಈಗ ಪೊಲೀಸರ ರಕ್ಷಣೆಯನ್ನ ಪಡೆದಿದ್ದಾರೆ ಮತ್ತು ಅವರ ತಾಯಿಯ ವಿರುದ್ಧವೇ ದೂರನ್ನ ದಾಖಲಿಸಿದ್ದಂತಹ ಆ ಒಂದು ಘಟನೆ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡ್ತಾ ಈ ಸಂದರ್ಭದಲ್ಲಿ ದಿವ್ಯಾ ಮತ್ತು ಸಂಜಯ್ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನಮ್ಮ ಮಮ್ಮಿ ಬಂದಿದ್ದರು ಮನೆಗೆ, ನಮ್ಮಪ್ಪ ಹುಷಾರಿಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದರು. ಆಮೇಲೆ ಜಯದೇವ ಹಾಸ್ಪಿಟಲ್ಗೆ ಹೋಗಬೇಕು ಅಂದ್ಬಿಟ್ಟು ಕಾರಲ್ಲಿ ಬಂದಿದ್ದರು, ನಾನು ಹೋಗಲಿಲ್ಲ. ಸೊ ನಾನು ನಮ್ಮ ಹುಡುಗ ಒಂದು ಬೈಕಲ್ಲಿ ಬಂದುಬಿಟ್ಟು ಎರಡು ಕಾರಲ್ಲಿ ಚೇಸ್ ಮಾಡಿದ್ರು ನಮ್ಮನ್ನು. ಆಮೇಲೆ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಿದ್ರು. ಆಮೇಲೆ ಇಬ್ರಿಗೂ ಕಾರಲ್ಲಿ ಗುದ್ಬಿಟ್ಟು ಏಟ್ ಮಾಡಿಬಿಟ್ರು. ಆಮೇಲೆ ನಾವು ಜಿಗಣಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ ತಪ್ಪಿಸ್ಕೊಂಡು.
ಹೌದು, ಈ ಯುವ ಜೋಡಿ ಕಳೆದ 15 ದಿನಗಳ ಹಿಂದೆ ಮದುವೆ ಆಗಿದ್ರು ಪೋಷಕರ ವಿರೋಧದ ನಡುವೆ. ಇವರಿಬ್ರು ಕೂಡ ಕಳೆದ 8 ವರ್ಷಗಳಿಂದ ಪ್ರೀತಿಸ್ತಾ ಇದ್ರಂತೆ. ಆದ್ರೆ ಜಾತಿ ವಿರೋಧ ಇರೋದ್ರಿಂದ ಈ ಒಂದು ದಿವ್ಯಾಳ ತಾಯಿಗೆ ಈ ಮದುವೆ ಇಷ್ಟ ಇರ್ಲಿಲ್ಲ. ಅದಕ್ಕಾಗಿಯೇ ಸಿನಿಮೆಯ ಮಾದರಿಯಲ್ಲಿ ನಿಮ್ಮಪ್ಪನ್ಗೆ ಹುಷಾರಿಲ್ಲ, ಜಯದೇವಗೆ ಹೋಗ್ಬೇಕು ಅಂತೇಳಿ ಬೊಮ್ಮಸಂದ್ರದ ಬಳಿ ಬಾ ಅಂತೇಳಿ ಕರ್ಸ್ಕೊಳ್ಳೋದಕ್ಕೆ ಪ್ರಯತ್ನಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ದಿವ್ಯಾ ಮತ್ತೆ ಸಂಜಯ್, ನಾನು ನಿಮ್ ಜೊತೆ ಬರೋದಿಲ್ಲ, ನಮ್ದೇ ಗಾಡಿಯಲ್ಲಿ ಬರ್ತೀವಿ ಬನ್ನಿ ಅಂತ ಹೇಳಂದಾಗ ಇವರನ್ನ ಗುಡ್ಡಹಟ್ಟಿಯಿಂದ ಹಿಂಬಾಲಿಸಿದ್ದಾರೆ. ಯಾವಾಗ ಬೊಮ್ಮಸಂದ್ರದ ಬಳಿ ಬರ್ತಾ ಇದ್ದಂತೆ ಇವರನ್ನ 2 ಕಾರುಗಳಲ್ಲಿ ಹಿಂಬಾಲಿಸ್ತಿದ್ದಾರೆ ಎನ್ನುವಂತಹ ಅನುಮಾನ ವ್ಯಕ್ತವಾಗ್ತಾ ಇದ್ದಂತೆ ದಿವ್ಯಾ ಮತ್ತೆ ಸಂಜಯ್ ಇವರಿಬ್ರು ಹೋಗ್ತಾ ಇದ್ದಂತ ಗಾಡಿಗೆ ಡಿಕ್ಕಿ ಹೊಡೆದಿದ್ದಾರೆ. ಇವರಿಗೆ ಅದು ಖಚಿತ ಆಗೋಯ್ತು, ನಮ್ಮನ್ನ ಇವರು ಹಿಂಬಾಲಿಸ್ತಾ ಇದ್ದಾರೆ, ನಮ್ಮನ್ನ ಏನೋ ಮಾಡ್ತಾರೆ ಅಂತೇಳಿ ತಕ್ಷಣವೇ ದಿವ್ಯಾ ಮತ್ತೆ ಸಂಜಯ್ ಇವರಿಬ್ರು ಕೂಡ ದಾರಿಯನ್ನ ತಪ್ಪಿಸಿ ಪೊಲೀಸ್ ಠಾಣೆಗೆ ಅವರ ರಕ್ಷಣೆಗಾಗಿ ಹೋಗಿದ್ದಾರೆ. ಈ ಒಂದು ರೀತಿಯಾದಂತ ಘಟನೆ ಹೇಗ್ ನಡೀತು ಮತ್ತು ಈ ಘಟನೆಯ ಬಗ್ಗೆ ಖುದ್ದು ದಿವ್ಯಾ ಮತ್ತೆ ಸಂಜಯ್ ವಿವರಿಸೋದನ್ನ ನೋಡೋಣ ಬನ್ನಿ.
ರಾತ್ರಿ ಇವ್ರ ತಾಯಿಯವ್ರು ಬಂದಿದ್ದರು ಮನೆ ಹತ್ರ, ಈ ಥರ ನಿಮ್ಮ ತಂದೆಗೆ ಹುಷಾರಿಲ್ಲ, ಜಯದೇವ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀರಿ, ನಿನ್ನ ಕೇಳ್ತಾಯಿದ್ದಾರೆ, ನೀನು ನೋಡಬೇಕಂದ್ರು. ಅದಕ್ಕೆ ಫುಲ್ ಸೀರಿಯಸ್ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಇವ್ರ ತಾಯಿ ಬಲವಂತ ಮಾಡ್ತಾಯಿದ್ರು, ಒಬ್ಬಳೇ ಬಾ ಕಾರಲ್ಲಿ, ಕಾರಲ್ಲಿ ಬಾ, ಕಾರಲ್ಲಿ ಬಾ, ನಮ್ಮ ಕಾರಲ್ಲೇ ಬಾ ಅಂದರು. ಇವು ನಾವು ಆಮೇಲೆ ನಾನು ಕಾರಲ್ಲಿ ಬರೋಲ್ಲ ಅಂತ ಇವ್ರು ಹೇಳಿದ್ರು. ಅದಕ್ಕೆ ಬೈಕ್ ತೊಗೊಂಡೆ. ಬೈಕ್ ತೊಗೊಂಡು ನಾವು ಬೈಕಲ್ಲಿ ಬರ್ತೀರಿ, ನೀವು ಕಾರಲ್ಲಿ ಹೋಗ್ರಿ ಮುಂದೆ ಅಂತ ಹೇಳಿದ್ರು. ಆಮೇಲೆ ನಾವು ಬರೋಗಂಟ ವೆಯ್ಟ್ ಮಾಡಿದ್ರು. ನಾವು ಮುಂದೆ ಇನ್ನು ಸ್ವಲ್ಪ ಹಿಂದೆನೇ ಇದ್ರಿ. ಹೆಲ್ಮೆಟ್ ತೊಗೋಬೇಕಾಯ್ತು, ತೊಗೊಂಡು ಆಮೇಲೆ ನೋಡಿದ್ರೆ ಗೇಟಲ್ಲೇ ಇದ್ದರು. ನಮ್ಮೂರು ಗೇಟಲ್ಲಿ, ಗುಡ್ಡೇಟಿ ಊರೊಳಗೆಯಿಂದ ಗೇಟಲ್ಲೇ ಇದ್ದರು. ಆಮೇಲೆ ಇಬ್ಬರೇ ಇದ್ದರು, ಇಬ್ಬರೇ ಬಂದಿದ್ದು.
ಮುಂದೆ ಬಾ ಸರ್.
ಆಮೇಲೆ ಅಲ್ಲಿಂದ ಕಾರ್ ಫಾಲೋ ಮಾಡ್ತಾಯಿತ್ತು ನಮ್ಮನ್ನು, ಕಾರ್ ಫಾಲೋ ಮಾಡ್ತಾಯಿತ್ತು.
ಹ್ಞೂ.
ಸರಿ, ಫಾಲೋ ಮಾಡ್ತಾಯಿದ್ದಾರೆ ಅಂದ್ರೆ ನಾವು ಸುಮ್ಮನೆ ಆದ್ರಿ, ನಾವು ಬರ್ತಾರೆ ನಮ್ಮ ಮುಂದೆ ಹಿಂದೆನೇ ಬರ್ತಾರೆ ಅಂದ್ಕೊಂಡಿದ್ರಿ. ಆಮೇಲೆ ಬರ್ತಾ ಬರ್ತಾ ಹಾರನ್ ಹೊಡಿತಾಯಿದ್ರು ಹಿಂದೆಯಿಂದ. ಆಮೇಲೆ ಅಡ್ಡ ಹಾಕಿದ್ರು.
ಎಷ್ಟು ಕಾರ್?
ನಮ್ಮ ಒಂದು ಅಡ್ಡ ಹಾಕಿದ್ದು ಒಂದೇ ಕಾರು, ಹಿಂದೆ ಇನ್ನೊಂದು ಕಾರ್ ಬರ್ತಾಯಿತ್ತು, ಅವರೇನು ಇದು ಮಾಡಿಲ್ಲ. ಆಮೇಲೆ ಒಂದು ಕಾರು ಮುಂದೆ ಫಸ್ಟ್ ಒಂದು ಕಾರು ಅಡ್ಡ ಹಾಕ್ಕೊಂಡ್ರು. ನಾನು ಅಲ್ಲಿಂದ ತಪ್ಸ್ಕೊಬಿಟ್ಟೆ. ತಪ್ಸ್ಕೊಂಡು ಆಮೇಲೆ ಚೇಸ್ ಮಾಡ್ಕೊಂಬರ್ತಾಯಿದ್ರು.
ಎಲ್ಲಿಂದ ಎಲ್ಲಿ ಚೇಸ್ ಮಾಡಿ?
NHಇಂದ 100 ಮೀಟರ್ಸು ಅಲ್ಲಿ ಅಡ್ಡ ಹಾಕ್ಕೊಂಡ್ರು ಫಸ್ಟು. ಅಲ್ಲಿ ಸ್ವಲ್ಪ ಜಾಗ ಇತ್ತು. ಆಮೇಲೆ ಹೋಗ್ಬಿಟ್ಟೆ, ಬೈಕ್ ಎತ್ಕೊಂಡು ಸ್ಪೀಡಾಗಿ ಹೋಗ್ಬಿಟ್ಟೆ. ಆಮೇಲೆ ಅವ್ರು ಇಟ್ಕೊಂಡು ಹಿಡ್ಕೊ ಹಿಡ್ಕೊ ಹುಡುಗಿನ ಒಳಗೆ ಹಾಕ್ಕೊಳ್ರಿ ಅಂತ ಹೇಳ್ತಾಯಿದ್ರು.
ಹುಡುಗಿ ಮಾತ್ರ.
ಹುಡುಗಿ ಮಾತ್ರ ಅಂತ ಅವ್ರು ಹೇಳ್ತಾಯಿದ್ರು.
ಹ್ಞೂ.
ನಾವು ಅದೇ ಇದರಿಂದ ಸ್ಪೀಡಾಗಿ ಗಾಡಿ ರೈಸ್ ಎಕ್ಸ್ಲೇಟ್ರ್ ಕೊಟ್ಕೊಂಡು ರೈಸ್ ಮಾಡ್ಕೊಂಡು ಹೋಗ್ಬಿಟ್ಟೆ.
ಹ್ಞೂ.
ಅಲ್ಲಿಂದ ಹಂಗೆ ಸರ್ವಿಸ್ ರೋಡ್ ಎಳ್ಕೊಂಡು ಯೂ ಟರ್ನ್ ಮಾಡಿಕೊಂಡು NHಇಂದ ಹಂಗೆ ತಿರ್ಗಾ ಮುಂದೆ ಹೋಗಿ ಕಿತ್ಕಾರ್ನಹಳ್ಳಿ ಗೇಟಿಂದ ಬರ್ತಾಯಿದ್ದಾಗ ಹಿಂದೆ ಫಾಲೋ ಮಾಡ್ಕೊಂಬರ್ತಾಯಿದ್ರು, ಚೇಸ್ ಮಾಡ್ಕೊಂಬರ್ತಾಯಿದ್ರು. ಅಲ್ಲಿಂದ ಹಂಗೆ ಬಂದು ಸ್ವಲ್ಪ ಹಂಗೆ ಹಂಗೆ ಹಿಂದೆಯಿಂದ ಗುದ್ಬಿಟ್ರು. ನಾನು ಸ್ಲೋ ಮಾಡಿಬಿಟ್ಟೆ, ಗುದ್ಬಿಟ್ರು. ಗುದ್ದೋ ಥರನೇ ಬಂದ್ಬಿಟ್ಟು ಸ್ಲೋ ಮಾಡಿಬಿಟ್ಟು ಆಮೇಲೆ ಬಿದ್ದೋದ್ರಿ, ಮೂವರು ಬಿದ್ದೋದ್ರಿ, ನಾನು ಮತ್ತು ನಮ್ಮ ಮಿಸ್ಸಸ್ಸು.
ಆಮೇಲೆ ಸರಿ ನಾವು ನಿಜ ಅಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಕಾರಲ್ಲಿ ಬರಲ್ಲ, ನಾವು ಬೈಕಲ್ಲಿ ಬರ್ತೀವಿ ಅಂತ ಹೇಳಿದ್ವಿ.
ಹ್ಞೂ.
ಸೊ ಅದರಿಂದ ನಾವು ಬೈಕಲ್ಲಿ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ.
ಯಾರ್ಯಾರು ಹೊರಟಿದ್ರಿ?
ನಾನು, ನಮ್ಮ ಹಸ್ಬೆಂಡ್, ಆಮೇಲೆ ಇವ್ರ ತಂಗಿ.
ಹಾಂ.
ಆಮೇಲೆ ನಮ್ಮಮ್ಮವರು ಕಾರಲ್ಲಿ ಬಂದುಬಿಟ್ಟು ನಿಲ್ಲಿಸು ಅಂತಲೇ ಹೇಳ್ತಾಯಿದ್ರು ಹಾರನ್ ಹೊಡ್ಕೊಂಡು. ನಾವು ನಿಲ್ಲಿಸಿಲ್ಲ, ನೆದ್ಲೂರು ಹತ್ರ.
ಎಲ್ಲಿ ನಿಲ್ಲಿಸಿ ಅಂತ? ಹಾಂ.
ಆಮೇಲೆ ನಾವು ಬೇಗ ಬಂದುಬಿಟ್ರಿ. ಆಮೇಲೆ NH ಹತ್ರ ಬಂದುಬಿಟ್ಟು ನಮ್ಮನ್ನೇ ಫಾಲೋ ಮಾಡ್ಕೊಂಡು ಬರ್ತಾಯಿದ್ರು. ಆಮೇಲೆ ನಾವು ಈಗ ಜಿಗಣಿ ಮೇಲೆ ಹೋಗ್ಬಿಟ್ವಿ. ಮತ್ತು ಅಷ್ಟರಲ್ಲಿ ಅವ್ರು ಬಂದುಬಿಟ್ಟು ಫಾಲೋ ಮಾಡಿಕೊಂಡೇ ಬರ್ತಾಯಿದ್ರು. ನಾವು ಬೇಗ ಬಂದುಬಿಟ್ರಿ. ಆಮೇಲೆ NH ಹತ್ರ ಬಂದುಬಿಟ್ಟು ಯೂ ಟರ್ನ್ ತೊಗೊಂಬರೋಷ್ಟ್ರಲ್ಲಿ ಬಂದುಬಿಟ್ಟು ಗುದ್ದಿಬಿಟ್ಟು ಕರ್ಕೊ ಕರ್ಕೊ ಅಂತ ಹೇಳ್ತಾಯಿದ್ರು. ಅಷ್ಟ್ರಲ್ಲಿ ನಾವು ಬೈಕೆಲ್ಲ ಬಿಟ್ಬಿಟ್ಟು ಓಡಿಬಿಟ್ಟು ಹೋಗ್ಬಿಟ್ಟು ನನ್ನನ್ನು.
ಯಾರನ್ನ ಕರ್ಕೊ ಅಂತಂದ್ರು? ಓಕೆ.
ಆಮೇಲೆ ಹೈವೇ ಹತ್ರ ಹತ್ಬಿಟ್ಟು ನಾವು ಆ ಕಡೆ ರೋಡ್ಗೆ ಹೋಗ್ಬಿಟ್ವಿ. ಅಷ್ಟರಲ್ಲಿ ಅವ್ರು ಆಮೇಲೆ ಹೋಗ್ಬಿಟ್ರು ಕಾರಲ್ಲಿ.
ಹೊರ್ಟೋದ್ರು ಅವರು.
ಹ್ಞೂ.
ನೀವು ಎಲ್ಲಿಗೆ ಹೋದ್ರಿ ಆಮೇಲೆ?
ಆಮೇಲೆ ಇವ್ರ ಫ್ರೆಂಡ್ಸ್ ಇದ್ದರು, ಬೈಕ್ ತೊಗೊಂಬಂದರು, ಜಿಗಣಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ. ಆಮೇಲೆ ಅಲ್ಲಿಂದ ಸೂರ್ಯ ಸಿಟಿಗೆ ಬಂದ್ವಿ.
ಹ್ಞೂ ಹ್ಞೂ.
ಆಮೇಲೆ ಅಲ್ಲಿ ಬಂದು ಕಂಪ್ಲೇಂಟ್ ಕೊಟ್ವಿ.
ಯಾಕೆ ನಿಮ್ಮನ್ನ ಕಿಡ್ನಾಪ್ ಮಾಡೋಕ್ಕೆ ಟ್ರೈ ಮಾಡಿದ್ರು ನಿಮ್ಮ ತಾಯಿಯವರು?
ಅವ್ರಿಗಿಷ್ಟ ಇಲ್ವಂತೆ ನಾನು ಇವನ ಜೊತೆ ಇರೋದು, ಅದಕ್ಕೆ.
ಅಂದರೆ ಲವ್ ಮಾಡಿ ಮದುವೆ ಮಾಡ್ಕೊಂಡ್ರಾ? ಎಷ್ಟು ವರ್ಷದಿಂದ?
ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ದೀರಿ?
8 ವರ್ಷ.
8 ವರ್ಷದಿಂದ.
8 ವರ್ಷ.
ಈ ವಿಚಾರ ನಿಮ್ಮ ಮನೇಲಿ ಗೊತ್ತಿತ್ತಾ?
ಮೊದಲಿಂದನೂ ಗೊತ್ತಿತ್ತು.
ಏನು ಹೇಳ್ತಾ ಇದ್ರು ನಿಮ್ಮ ಮನೆ?
ಬೇಡ ಬಿಟ್ಬಿಡು, ಆ ಕ್ಯಾಶ್ ನಮ್ಗೆ ಸೆಟ್ ಆಗಲ್ಲ ಅಂತ ಹೇಳ್ತಾಯಿದ್ರು.
ಅಲ್ಲ, ವಿರೋಧ ಏನಕ್ಕೆ?
ಹಾಂ ಹಾಂ ಹಾಂ.
ಹಾಂ
ಮದುವೆ ಆಗಿರೋದ್ರಲ್ಲಿ ನಿಮ್ಮ, ಈಗ ನೀವು ಮದುವೆ ಆಗಿದ್ದೀರ ಸಂಜಯ್ನ, ನಿಮ್ಮ ಫ್ಯಾಮಿಲಿಯವರು ವಿರೋಧ ಮಾಡ್ತಿರೋದು ಏನಕ್ಕೆ?
ಹಾಂ.
ಹೌದು, ಹೀಗೆ ಕಿಡ್ನಾಪ್ ಮಾಡಲು ಒಂದಷ್ಟು ದಿವ್ಯಾಳ ತಾಯಿ ಪ್ಲಾನ್ ಮಾಡ್ಕೊಂಡಿದ್ರು. ಈ ಒಂದು ಪ್ಲಾನ್ ಅನ್ನ ಫೇಲ್ ಮಾಡಿ ದಿವ್ಯಾ ಮತ್ತೆ ಸಂಜಯ್ ಈಗ ಪೊಲೀಸರ ರಕ್ಷಣೆಯನ್ನ ಪಡ್ಕೊಂಡಿದ್ದಾರೆ ಮತ್ತು ದಿವ್ಯಾಳ ತಾಯಿಯ ವಿರುದ್ಧವೇ ದಿವ್ಯಾ ಈಗ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಈ ಯುವ ಜೋಡಿ ನಮ್ಗೇನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಇದಕ್ಕೆ ನೇರ ಹೊಣೆ ನಮ್ಮ ಪೋಷಕರೇ ಅನ್ನೋದನ್ನ ದಿವ್ಯಾ ಸ್ಪಷ್ಟವಾಗಿ ದೂರಿನಲ್ಲಿ ದಾಖಲಿಸಿದ್ದಾರೆ. ಈ ಒಂದು ರೀತಿಯಾದಂತಹ ಮದುವೆಗಳನ್ನ ಪೋಷಕರು ಕುಳಿತುಕೊಳ್ಬೇಕು ಹಾಗೂ ಈ ಒಂದು ರೀತಿಯಾದಂತಹ ವಿವಾದಗಳನ್ನ ಇತ್ಯರ್ಥ ಪಡಿಸ್ಕೊಳ್ಬೇಕು. ಇಲ್ದಿದ್ದಲ್ಲಿ ಕಣ್ಣು ಮುಂದೆಯ ಮಕ್ಕಳು ಈಗಾದ್ರೆ ಅಥವಾ ಬೆಳಗ್ಗೆ ದಿವ್ಯಾಳನ್ನ ಕಿಡ್ನಾಪ್ ಮಾಡ್ಬೇಕು ಅಥವಾ ಸಂಜೆಗೆ ಇನ್ನೇನಾದ್ರೂ ತೊಂದರೆ ಮಾಡ್ಬೇಕು ಅಂತೇಳಿ ಚಕ್ರಕ್ಕೆ ಡಿಕ್ಕಿ ಹೊಡೆದಂತ ಸಂದರ್ಭದಲ್ಲಿ ಇನ್ನೇನಾದ್ರೂ ಅನಾಹುತ ಆಗಿದ್ರೆ ಆಗ ಈ ಪೋಷಕರ ತಾನೇ ನೋವು ತಿಂತ ಇದ್ದಿದ್ದು. ಇದೆಲ್ಲವನ್ನು ಕೂಡ ಕೂತು ಇತ್ಯರ್ಥ ಪಡಿಸ್ಕೊಳ್ಬೇಕೇ ಹೊರತು ಸಿನಿಮೀ ಮಾದರಿಯಲ್ಲಿ ಹೀಗೆ ಕಿಡ್ನಾಪ್ ಮಾಡ್ತೀವಿ ಅಥವಾ ಇನ್ನೇನೋ ಮಾಡ್ತೀವಿ ಅಂದ್ರೆ ಅದು ನಡೆಯೋದಿಲ್ಲ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.